ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿ ಫ್ರೆಂಡ್ಸ್, ಅನುರಾಗ ಕಥೆಗಳು ಅಂತ ಈ ಚಾನಲಲ್ಲಿ ಹೊಸ ಹೊಸ ಸ್ಟೋರಿಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡಿ. ಆ ಸ್ಟೋರಿ ಬಗ್ಗೆ, ಆ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ ಫ್ರೆಂಡ್ಸ್. ಇವಾಗ ಹೊಸ್ದಾಗಿ ಮೀರಾ ಕಲ್ಯಾಣ ಅಂತ ಕತೆ ಶುರುವಾಗಿದೆ, ನೋಡಿ ಸಪೋರ್ಟ್ ಮಾಡಿ. ಈ ಜೀವಕ್ಕೆ ಜೀವ ನೀನು ಭಾಗ ಹದಿನೇಳು. ವಾಹನಗಳಿಂದ ಗಿಜುಗುಡುತ್ತಿದ್ದ ರಸ್ತೆಯು ಆ ಆಕ್ಸಿಡೆಂಟಿನಿಂದ ಶಬ್ದವಾಗಿತ್ತು. ಅವಳ ಕಾರಿಗೆ ಗುದ್ದಿದ ಯಮದೂತ ಲಾರಿ ನಿಮಿಷದಲ್ಲಿ ಅಲ್ಲಿಂದ ಪರಾರಿಯಾದರೆ ಅವಳ ಕಾರಿನ ಅಕ್ಕ ಪಕ್ಕದಲ್ಲಿದ್ದ ಕಾರುಗಳೆಲ್ಲ ತಮ್ಮ ಕಣ್ಮುಂದೆ ನಡೆದ ಆಕ್ಸಿಡೆಂಟ್ ತೀವ್ರತೆಯನ್ನು ನೋಡಿ ತಕ್ಷಣ ಬ್ರೇಕ್ ಹಾಕಿ ನಿಲ್ಲಿಸಲ್ಪಟ್ಟಿದ್ದವು. ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಹಾಗೂ ಕಾರಲ್ಲಿದ್ದ ಕೆಲವರು ಅವಳ ಕಾರಿನ ಪಕ್ಕ ಓಡಿ ಕಾರಿನಿಂದ ನಿವೇದಿತಾಳನ್ನು ಹೊರತೆಗೆದಾಗ ರಕ್ತದ ಹೋಕುಳಿಯಲ್ಲಿ ಮಿಂದು ಹೋಗಿದ್ದಳು. ಕ್ಷಣಗಳಲ್ಲಿ ರೋಡ್ ಬ್ಲಾಕ್ ಆದ ಕಾರಣ ಅಲ್ಲೇ ಗಸ್ತು ತಿರುಗುತ್ತಿದ್ದ ಪೊಲೀಸ್ ಆ ಜಾಗಕ್ಕೆ ಬಂದು ಅವಳ ಉಸಿರಾಟವನ್ನು ಗಮನಿಸಿ ತಕ್ಷಣ ಅವರ ಗಾಡಿಯಲ್ಲೇ ಅವಳನ್ನು ಮಲಗಿಸಿ ಪಕ್ಕದಲ್ಲೇ ಇದ್ದ ಆಸ್ಪತ್ರೆಯತ್ತ ಹೊರಟರು. ಪೊಲೀಸ್ ಖುದ್ದಾಗಿ ಅವಳನ್ನು ಕರೆ ತಂದಿದ್ದರಿಂದ ಆಸ್ಪತ್ರೆಯವರು ಯಾವುದೇ ಕಿರಿಕಿರಿ ಮಾಡದೆ ಅವಳನ್ನು ಸ್ಟ್ರೆಚರಲ್ಲಿ ಮಲಗಿಸಿ ರಕ್ತದಲ್ಲಿ ಮುಳುಗಿದವಳನ್ನು ನೇರವಾಗಿ I C U ಒಳಗಡೆ ಕರೆದುಕೊಂಡು ಹೋದರು. ಅವಳನ್ನು ಕರೆತಂದ ಪೊಲೀಸ್ ಅವನ ಸಹಚರರಿಗೆ ಕರೆ ಮಾಡಿ ನುಜ್ಜುಗುಜ್ಜಾದ ಕಾರಲ್ಲಿ ಅವಳ ಡೀಟೇಲ್ಸ್ ಹುಡುಕುವಂತೆ ಹೇಳಿದನು. ಹತ್ತು ನಿಮಿಷದಲ್ಲಿ ರಕ್ತದಿಂದ ಒದ್ದೆಯಾಗಿದ್ದ ಅವಳ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ಬ್ಯಾಗ್ ಪೊಲೀಸ್ ಕೈಯಲ್ಲಿತ್ತು. ಮೊಬೈಲ್ ಏನು ಮಾಡಿದರೂ ಓಪನ್ ಆಗುತ್ತಿರಲಿಲ್ಲ. ಹಾಗಾಗಿ ಲ್ಯಾಪ್ಟಾಪ್ ಬ್ಯಾಗ್ ತೆರೆದಾಗ ಅದರಲ್ಲಿ ಭಾರದ್ವಾಜ್ ಸ್ಟೀಲ್ಸ್ ಹೆಸರಿನ ಫೈಲ್ ಮೇಲೆ ಆಫೀಸ್ ಅಡ್ರೆಸ್ ಜೊತೆಗೆ ಫೋನ್ ನಂಬರ್ ಇರುವುದನ್ನು ನೋಡಿ ಅದಕ್ಕೆ ಕರೆ ಮಾಡಿದನು. ಮೊದಲ ರಿಂಗಿಗೆ ಕರೆ ಸ್ವೀಕರಿಸಿ ಆ ಕಡೆಯಿಂದ ಮಾತನಾಡುವ ಮೊದಲೇ ಪೊಲೀಸ್ ಸ್ಪೀಕಿಂಗ್, ನಿಮ್ಮ ಕಂಪನಿಯ ಸ್ಟಾಫ್ ಒಬ್ಬರ ಕಾರ್ ಆಕ್ಸಿಡೆಂಟ್ ಆಗಿದೆ. ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೇವೆ. ನಿಮ್ಮ ಕಂಪನಿ ಫೈಲ್ ಸಿಕ್ಕಿತು ಬಿಟ್ಟರೆ ಅವರ ಯಾವ ಮಾಹಿತಿಯೂ ಸಿಕ್ಕಿಲ್ಲ. ಆದಷ್ಟು ಬೇಗ ನಿಮ್ಮ ಕಂಪನಿ ಕಡೆಯಿಂದ ಯಾರನ್ನಾದರೂ ಕಳುಹಿಸಿ ಎಂದು ಆಸ್ಪತ್ರೆಯ ಹೆಸರನ್ನು ಹೇಳಿ ಕರೆ ತುಂಡರಿಸಿದನು. ಅವನ ಪಕ್ಕ ಬಂದ ಡಾಕ್ಟರ್, ಸರ್ ಪೇಷಂಟ್ ತುಂಬ ಕ್ರಿಟಿಕಲ್ ಕಂಡೀಷನ್ನಲ್ಲಿದ್ದಾರೆ. We are trying our best. ತುಂಬ ರಕ್ತ ಹೋಗಿದೆ. ಆದಷ್ಟು ಬೇಗ ಅವರ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡಿಬಿಡಿ. ಅವರ ಮಾತಿಗೆ ಹಣೆ ನೀವಿಕೊಂಡ ಪೊಲೀಸ್, ಅವರು ಭಾರದ್ವಾಜ್ ಸ್ಟೀಲ್ಸ್ ಕಂಪನಿಯ ಎಂಪ್ಲಾಯ್ ಎಂದಷ್ಟೇ ಗೊತ್ತಿರುವುದು. ಕಂಪನಿಗೆ ಆಗಲೇ ತಿಳಿಸಿದ್ದೇನೆ, ಯಾರಾದರೂ ಬರಬಹುದು. ನೀವು ನಿಮ್ಮ ಟ್ರೀಟ್ಮೆಂಟ್ ಮುಂದುವರಿಸಿ. ಪೇಷಂಟ್ ಮನೆಯವರು ಬರುವ ತನಕ ನಾನಿಲ್ಲೇ ಇರುತ್ತೇನೆ ಎಂದವರ ಮಾತು ಕೇಳಿ ಡಾಕ್ಟರ್ I C U ಒಳಗಡೆ ಹೋದರೆ ಅವರ ಹಿಂದೆ ನರ್ಸ್ ಒಬ್ಬರು ನರ್ಸ್ಗಳು ಇಬ್ಬರು ಅವಸರವಾಗಿ ಬ್ಲಡ್ ಹಿಡಿದು ಹೋಗುತ್ತಿದ್ದರು. ಪೊಲೀಸ್ ಜೊತೆ ಮಾತನಾಡಿದ ರಿಸೆಪ್ಷನಿಸ್ಟ್ ಎಲ್ಲ ಸೆಕ್ಷನ್ನಿಗೂ ಆಕ್ಸಿಡೆಂಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಳು. ಯಾವುದೋ ಕರೆಯಲ್ಲಿ ಬ್ಯುಸಿಯಾಗಿದ್ದ ಜೋಸೆಫ್ ಬಂದ ಇನ್ಫಾರ್ಮೇಶನ್ ನೋಡಿ ಎಲ್ಲ ಎಂಪ್ಲಾಯಿ ಇರುವುದನ್ನು ಚೆಕ್ ಮಾಡಿದಾಗ ಪೂರ್ತಿ ಭಾರದ್ವಾಜ್ ಫ್ಯಾಮಿಲಿ ಮಾತ್ರ ಗೈರಾಗಿದ್ದರು. ಸಾಮ್ರಾಟ್, ಆರ್ಯ ಮತ್ತು ಅಖಿಲ್ ಬಗ್ಗೆ ತಿಳಿದಿದ್ದವನು ವಾಸುದೇವ್, ನಿವೇದಿತಾ ಹಾಗೂ ಸಿಂಚನಾ ಇನ್ನೂ ಆಫೀಸಿಗೆ ಬರದೇ ಇರುವುದನ್ನು ನೋಡಿ ಗಾಬರಿಯಾಯಿತು. ತಕ್ಷಣ ಮಾನ್ಯತಾಳಿಗೆ ಕರೆ ಮಾಡಿ ಅವರ ಬಗ್ಗೆ ವಿಚಾರಿಸಿದಾಗ ಮೂವರು ಆನ್ the way ಎಂದವಳ ಮಾತಿಗೆ ನಿಟ್ಟುಸಿರು ಬಿಟ್ಟು ರಿಸೆಪ್ಷನ್ಗೆ ಅದನ್ನು ತಿಳಿಸಿ ತನ್ನ ಕೆಲಸದತ್ತ ಗಮನ ಹರಿಸಿದನು. ಭಾರದ್ವಾಜ್ ಮನೆಯಲ್ಲಿ ಮೂರು ಕಾರುಗಳಿದ್ದವು. ಒಂದು ಕಾರು ವಾಸುದೇವ್ ಉಪಯೋಗಿಸುತ್ತಿದ್ದರೆ ಇನ್ನೆರಡು ಕಾರು ಮಕ್ಕಳದ್ದು. ಅಖಿಲ್ ಇಷ್ಟ ಬಂದಾಗ ಗೆಳೆಯರೊಂದಿಗೆ ಹೋಗುವುದರಿಂದ ಅವನಿಗಾಗಿಯೇ ಒಂದು ಕಾರಿತ್ತು. ಅಖಿಲ್ ಒತ್ತಾಯ ಮಾಡಿದರೆ ಮಾತ್ರ ಅದರಲ್ಲಿ ನಿವೇದಿತಾ ಮತ್ತು ಸಿಂಚನಾ ಆಫೀಸಿಗೆ ಹೋಗುತ್ತಿದ್ದರು. ಇಲ್ಲವೆಂದರೆ ಅವರಿಬ್ಬರಿಗೂ ಇನ್ನೊಂದು ಕಾರಿತ್ತು. ಸ್ವಲ್ಪ ತಡವಾಗಿಯೇ ಹೊರಟ ಸಿಂಚನಾಳ ಬಳಿ ವಾಸುದೇವ್ ಅಖಿಲ್ ಕಾರಲ್ಲಿ ಹೋಗುವಂತೆ ಹೇಳಿದರು. ರಸ್ತೆಯ ಮಧ್ಯೆ ಬ್ಯಾರಿಕೇಡ್ ಇಟ್ಟು ನಿಂತಿದ್ದ ಪೊಲೀಸನ್ನು ನೋಡಿ ಕಾರನ್ನು ಸ್ಲೋ ಮಾಡಿದಾಗ ಅವನು ಆಕ್ಸಿಡೆಂಟ್ ಆಗಿ ರಸ್ತೆ ಬ್ಲಾಕ್ ಆಗಿರುವುದನ್ನು ತಿಳಿಸಿ ಇನ್ನೊಂದು ರಸ್ತೆಯಲ್ಲಿ ಹೋಗುವಂತೆ ಹೇಳಿದನು. ಅವನು ಹೇಳಿದ ದಾರಿಯತ್ತ ಕಾರನ್ನು ತಿರುಗಿಸಿದವಳು ಸ್ವಲ್ಪ ತಿರುಗಿ ನೋಡಿದರೂ ನುಜ್ಜುಗುಜ್ಜಾಗಿ ಬಿದ್ದಿರುವ ನಿವೇದಿತಾಳ ಕಾರು ಅವಳ ಕಣ್ಣಿಗೆ ಕಾಣಿಸುತ್ತಿತ್ತು. ಆದರೆ ಅವಳು ಹೋಗುತ್ತಿದ್ದ ರಸ್ತೆ ಹೊಸದಾಗಿದ್ದರಿಂದ ಅವಳ ಗಮನವೆಲ್ಲ ರಸ್ತೆಯ ಮೇಲಿತ್ತು. ಆಫೀಸಿಗೆ ಬಂದು ಅವರ ಫ್ಯಾಮಿಲಿಗಾಗಿಯೇ ಇದ್ದ ಪಾರ್ಕಿಂಗಲ್ಲಿ ಮನೆಯ ಯಾವುದೇ ಕಾರುಗಳು ಇಲ್ಲದಿರುವುದನ್ನು ನೋಡಿ ನಿವಿ ಆಗಲೇ ಬಂದಿದ್ದಾಳಲ್ಲ, ಎಲ್ಲಿ ಹೋದಳು? ಇವತ್ತು ಯಾವ ಮೀಟಿಂಗ್ ಕೂಡ ಇಲ್ಲ ಅನ್ನುತ್ತಾ ಮನು ಬಳಿ ಕೇಳುತ್ತೇನೆ ಎನ್ನುತ್ತಾ ಕಾರನ್ನು ಲಾಕ್ ಮಾಡಿ ಮಾನ್ಯತಾ ಇದ್ದ ಕಡೆಗೆ ನಡೆದಳು. ಯಾವುದೋ ಕೆಲಸದಲ್ಲಿದ್ದ ಮಾನ್ಯತಾ ಸಿಂಚನಾಳ ಧ್ವನಿಯನ್ನು ಕೇಳಿ ಅವಳತ್ತ ನೋಡಿದಾಗ ಮನು, ನಿವಿ ಎಲ್ಲಿ? ಇವತ್ತು ಮೀಟಿಂಗ್ ಏನಾದರೂ ಇದೆಯಾ ಅಂದಾಗ ಇಲ್ಲ ಮೇಡಮ್, ಇನ್ನೂ ಬರಲಿಲ್ಲ. ಹೌದು, ಅವರು ನಿಮ್ಮ ಜೊತೆಗೆ ಬರಲಿಲ್ಲವಾ? ಪ್ರತಿದಿನ ನೀವು ಜೊತೆಯಲ್ಲೇ ಬರುವುದು ತಾನೇ ಅಂದಾಗ ಇಲ್ಲ, ಆಗಲೇ ಬಂದಿದ್ದಾಳೆ, ಟೈಮ್ ನೋಡು ಹತ್ತೂವರೆ, ಅವಳು ಒಂಬತ್ತುವರೆಗೆಲ್ಲ ಆಫೀಸಿನಲ್ಲಿರುತ್ತಾಳೆ. ವೇಟ್, ಅವಳಿಗೆ ಕಾಲ್ ಮಾಡುತ್ತೇನೆ ಎಂದು ನಿವೇದಿತಾಳಿಗೆ ಕರೆ ಮಾಡಿದಾಗ ಅವಳ ಮೊಬೈಲ್ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ತಕ್ಷಣ ಅವರ ಪಕ್ಕ ಬಂದ ಜೋಸೆಫ್, ಮೇಡಮ್, ಆಗಲೇ ಒಬ್ಬ ಪೊಲೀಸ್ ಕರೆ ಮಾಡಿ ನಮ್ಮ ಕಂಪನಿಯ ಒಬ್ಬ ಸ್ಟಾಫಿಗೆ ಆಕ್ಸಿಡೆಂಟ್ ಆಗಿದೆ.
ತುಂಬಾ ಕ್ರಿಟಿಕಲ್ ಆಗಿದ್ದಾರೆ, ಯಾರಾದರೂ ಬನ್ನಿ ಎನ್ನುತ್ತಿದ್ದರು. ವಾಸುದೇವ್ ಸರ್ ಹಾಗೂ ನಿವೇದಿತಾ ಮೇಡಂ ಬಿಟ್ಟು ನಿಮ್ಮನ್ನು ಸೇರಿ ಎಲ್ಲ ಎಂಪ್ಲಾಯೀಸ್ ಕಂಪನಿಯಲ್ಲಿದ್ದಾರೆ. ತಗೊಳ್ಳಿ ಪೊಲೀಸ್ ಲೈನಲ್ಲಿದ್ದಾರೆ, ನೀವೇ ಮಾತನಾಡಿ ಎಂದು ಅವನ ಮೊಬೈಲ್ ಸಿಂಚನ ಕೈಗಿಟ್ಟನು. ನಿವೇದಿತಾ ಆಫೀಸಿನಲ್ಲಿ ಇಲ್ಲದಿರುವುದಕ್ಕೂ ಜೋಸೆಫ್ ಆಕ್ಸಿಡೆಂಟ್ ಬಗ್ಗೆ ಹೇಳುವುದಕ್ಕೂ ಸಿಂಚನಾಳ ಮನಸ್ಸು ಯಾವುದೋ ಕೇಡನ್ನು ಶಂಕಿಸಿ ನಡುಗುವ ಕೈಯಿಂದಲೇ ಮೊಬೈಲ್ ಪಡೆದು ತೊದಲುತ್ತಾ ಹಲೋ ಎಂದು ಅವನ ಮಾತನ್ನು ಕೇಳಿದವಳು ತಕ್ಷಣ. ಸರ್ ಯಾವ ಕಾರು? ಬಣ್ಣ ಯಾವುದು? ಹುಡುಗಿ ಸೀರೆ ಹಾಕಿದ್ದಾಳಾ? ಅನ್ನುತ್ತಾ ಒತ್ತರಿಸಿ ಬರುತ್ತಿರುವ ಅಳುವನ್ನು ತಡೆದು ಕೇಳಿದವಳಿಗೆ ಆಚೆಕಡೆಯಿಂದ ಬಂದ ಉತ್ತರ ಅವಳ ಕೈ ಕಾಲನ್ನೇ ನಡುಗಿಸಿತ್ತು. ಕುಸಿಯಲು ಹೊರಟವಳನ್ನು ಜೋಸೆಫ್ ಮತ್ತು ಮಾನ್ಯತಾ ಮೇಡಂ ಮೇಡಂ ಎನ್ನುತ್ತಾ ಹಿಡಿದಿದ್ದರು. ನಿವಿ ನಿವಿ ಎಂದು ಜೋರಾಗಿ ಅಳಲು ಶುರು ಮಾಡಿದ ಸಿಂಚನ ಅವರಿಬ್ಬರನ್ನು ತಳ್ಳಿ ಆಫೀಸಿನಿಂದ ಹೊರಗಡೆ ಓಡಿದರೆ ಅವಳನ್ನು ಹಿಂಬಾಲಿಸಿ ಬಂದ ಜೋಸೆಫ್ ಹಾಗೂ ಮಾನ್ಯತಾ ಅವಳಿಗೆ ಕಾರನ್ನು ಚಲಾಯಿಸಲು ಬಿಡದೆ ಜೋಸೆಫ್ ಡ್ರೈವಿಂಗ್ ಸೀಟಲ್ಲಿ ಕುಳಿತು ಪೊಲೀಸ್ ಹೇಳಿದ ಆಸ್ಪತ್ರೆಯತ್ತ ವೇಗವಾಗಿ ಹೊರಟನು. ದಾರಿ ಮಧ್ಯೆ ನಡುಗುವ ಕೈಗಳಿಂದ ಅಳುತ್ತಾ ಅಪ್ಪನಿಗೆ ಕರೆ ಮಾಡಿದ ಸಿಂಚನ ಡ್ಯಾಡ್ ನಿವಿ ಆಕ್ಸಿಡೆಂಟ್ ಎಂದವಳ ಕೂಗು ಮುಗಿಲು ಮುಟ್ಟಿತ್ತು. ತಕ್ಷಣ ಫೋನ್ ತೆಗೆದುಕೊಂಡ ಮಾನ್ಯತಾ ಕೂಡ ಅಳುಕುತ್ತಲೇ ವಾಸುದೇವ್ ಅವರಿಗೆ ವಿಷಯ ತಿಳಿಸಿದಳು. ಸ್ವಲ್ಪದರಲ್ಲಿ ಕಾರು ಪೊಲೀಸ್ ಹೇಳಿದ ಆಸ್ಪತ್ರೆ ತಲುಪಿತ್ತು. ಕಾರಿನಿಂದ ಇಳಿದವಳು ಎದ್ದು ಬಿದ್ದು ಓಡುತ್ತಾ ಐಸಿಯು ಪಕ್ಕ ಬಂದಾಗ ಅಲ್ಲಿ ಪೊಲೀಸ್ ಯಾವುದೋ ಕರೆಯಲ್ಲಿದ್ದನು. ಸಿಂಚನ ಅಳುಕುತ್ತಲೇ ಸರ್ ಸರ್ ಎಂದಾಗ ಅವಳತ್ತ ತಿರುಗಿ ಕರೆ ತುಂಡರಿಸಿ ಎಸ್ ಏ ಸಿಂಚನ ನೀನೇನು ಇಲ್ಲಿ ಎಂದವನನ್ನು ನೋಡಿ ಅವಳಿಗೂ ಆಶ್ಚರ್ಯವಾದರೂ ಅವನ ಯೂನಿಫಾರ್ಮ್ ಮೇಲಿರುವ ರಕ್ತವನ್ನು ನೋಡಿದವಳು ಗಾಬರಿಯಲ್ಲಿ ನಿವಿ ನಿವೇದಿತಾ ಆಕ್ಸಿಡೆಂಟ್ ಆಗಿದ್ದು ನನ್ನ ತಂಗಿಗೆ, ಒಳಗಿರುವುದು ನಿವೇದಿತಾ, ಹೇಗಿದ್ದಾಳೆ ಅವಳು, ಡಾಕ್ಟರ್ ಏನು ಹೇಳಿದರು ಎಂದವಳಿಗೆ ದುಃಖ ಒತ್ತರಿಸಿ ಬರುತ್ತಿತ್ತು. ಅವಳನ್ನು ಅಲ್ಲೇ ಇದ್ದ ಕುರ್ಚಿಯಲ್ಲಿ ಕೂರಿಸಿದ ಪೊಲೀಸ್. ಓಹ್ ಹೌದಾ, ತುಂಬ ಕ್ರಿಟಿಕಲ್ ಅಂತ ಡಾಕ್ಟರ್ ಹೇಳಿದರು ಎನ್ನುವಾಗ ವಾಸುದೇವ್ ಮತ್ತು ರಜನಿ ಏದುಸಿರು ಬಿಡುತ್ತಾ ಅವರ ಪಕ್ಕ ಬಂದರು. ಪೊಲೀಸ್ ಅವರಿಗೆ ಆಕ್ಸಿಡೆಂಟ್ ತೀವ್ರತೆ ಹಾಗೂ ಡಾಕ್ಟರ್ ಹೇಳಿದ್ದನ್ನು ಹೇಳಿದಾಗ ರಜನಿ ಅಲ್ಲೇ ಕುಸಿದು ಕುಳಿತು ಬೊಬ್ಬಿಟ್ಟರೆ ವಾಸುದೇವ್ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು ಐಸಿಯು ಲೈಟ್ ಆಫ್ ಆಗುವುದನ್ನೇ ಕಾಯುತ್ತಾ ಕುಳಿತರು. ಸ್ವಲ್ಪದರಲ್ಲಿ ಐಸಿಯುವಿನಿಂದ ಹೊರಗಡೆ ಬಂದ ಡಾಕ್ಟರನ್ನು ನೋಡಿದ ವಾಸುದೇವ್ ನಿವೇದಿತಾ ಬಗ್ಗೆ ವಿಚಾರಿಸಿದಾಗ.
ಅವರನ್ನು ತನ್ನ ಕ್ಯಾಬಿನ್ ಒಳಗಡೆ ಕರೆದುಕೊಂಡು ಹೋದ doctor, she is in critical condition. ಕುತ್ತಿಗೆ, ಹೊಟ್ಟೆ ಹಾಗೂ ತಲೆಯ ಭಾಗಕ್ಕೆ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ತುಂಬ ರಕ್ತ ಹೋಗಿದೆ. ಆಪರೇಷನ್ ಮಾಡಿ ಬ್ಲೀಡಿಂಗ್ ಸ್ಟಾಪ್ ಮಾಡುವುದರ ಜೊತೆಗೆ ಬ್ಲಡ್ ಬ್ಯಾಂಕಲ್ಲಿ ಅವರ ಗುಂಪಿನ ರಕ್ತ ಇದ್ದ ಕಾರಣ ಆಗಲೇ ಎರಡು ಬಾಟಲ್ ರಕ್ತ ಕೊಟ್ಟಿದ್ದೇವೆ. ಟ್ರೀಟ್ಮೆಂಟ್ ನಡೆಯುತ್ತಿದೆ. ಒಂದೆರಡು ಗಂಟೆಯಲ್ಲಿ we will update you ಎಂದರು. ಅಲ್ಲಿಂದ ಹೊರಬಂದ ವಾಸುದೇವ್ ಐಸಿಯು ಪಕ್ಕ ತನಗಾಗಿ ಕಾಯುತ್ತಿದ್ದ ಹೆಂಡತಿ ಮಗಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಹತ್ತು ನಿಮಿಷಗಳ ಬಳಿಕ ಅವರಿಂದ ದೂರ ಸರಿದು, ಆ ಮಗು ಮಾಡಿದ ತಪ್ಪಾದರೂ ಏನು ರಜನಿ? ಆ ದೇವರು ಅವಳ ವಿಷಯದಲ್ಲಿ ಇಷ್ಟು ಕ್ರೂರಿಯಾಗುತ್ತಾನಂತ ಗೊತ್ತಿರಲಿಲ್ಲ. ಪಾಪ ಇನ್ನೂ ಅವಳು ಎಷ್ಟು ನೋವು ತಿನ್ನಬೇಕೋ ಅಂತ ಕಣ್ಣೀರು ಒರೆಸಿಕೊಂಡು, ಒಂದು ನಿಮಿಷ ಬಂದೆ, ಇಲ್ಲೇ ಕುಳಿತಿರಿ ಎಂದು ಹೊರಗಡೆ ಹೋಗಿ ಡಾಕ್ಟರ್ ತಾಹಿರಾಳಿಗೆ ಕರೆ ಮಾಡಿ ನಿವೇದಿತಾಳಿಗಾದ ಆಕ್ಸಿಡೆಂಟ್ ಹಾಗೂ ಡಾಕ್ಟರ್ ಹೇಳಿದ ಮಾತನ್ನು ತಿಳಿಸಿದಾಗ ಅವರು ಅರ್ಧ ಗಂಟೆಯಲ್ಲಿ ಆ ಆಸ್ಪತ್ರೆಗೆ ಬರುವುದಾಗಿ ಹೇಳಿದರು. ಅಲ್ಲೇ ಇದ್ದವರ ಪಕ್ಕ ಬಂದ ಪೊಲೀಸ್, ಸರ್ ಇದು ಆಕ್ಸಿಡೆಂಟ್ ಅಲ್ಲ, ಯಾರೋ ಬೇಕಂತಲೇ ಮಾಡಿದ್ದು ಅಂತ ಅವರ ಕಾರಿನ ಅಕ್ಕ ಪಕ್ಕದಲ್ಲಿ ಸಾಗುತ್ತಿದ್ದ ಒಂದೆರಡು ಕಾರಿನವರು ಹೇಳಿದರು. ಅದಲ್ಲದೆ ಕಾರಿಗೆ ರಭಸವಾಗಿ ಗುದ್ದಿದ ಲಾರಿ ನಿಲ್ಲದೆ ವೇಗವಾಗಿ ಹೋಗುತ್ತಿತ್ತು ಎಂದು ನಮ್ಮವರು ರಸ್ತೆಯ ಅಕ್ಕ ಪಕ್ಕದ ಅಂಗಡಿಗಳಲ್ಲಿ ವಿಚಾರಿಸಿದಾಗ. ಹೈವೇ ಆದ್ದರಿಂದ ಎಲ್ಲೂ ಸಿಸಿಟಿವಿ ಇಲ್ಲ. ಫಾರ್ ಸೇಫ್ ಸೈಡ್ ನೀವೊಂದು ಕಂಪ್ಲೇಂಟ್ ಕೊಡಿ, ಮುಂದೆ ನಾನು ನೋಡಿಕೊಳ್ಳುತ್ತೇನೆ. ಹಾಗೆಯೇ ನಿಮಗೆ ಯಾರ ಮೇಲಾದರೂ ಸಂದೇಹವಿದ್ದರೆ ಹೇಳಿ ಎಂದವನ ಮಾತಿಗೆ ವಾಸುದೇವ್ ತಲೆ ಆಡಿಸಿದರು. ಓಕೆ ಸರ್, ಏನಾದರೂ ಮಾಹಿತಿ ಸಿಕ್ಕರೆ ಕರೆ ಮಾಡುತ್ತೇನೆ ಎಂದ ಪೊಲೀಸ್ ಕೈ ಹಿಡಿದ ವಾಸುದೇವ್, ತುಂಬಾನೇ ಧನ್ಯವಾದಗಳು ಸರ್, ನೀವು ಮಾಡಿದ ಈ ಸಹಾಯ ಯಾವಾಗಲೂ ನೆನಪಿನಲ್ಲಿರುತ್ತದೆ ಎಂದವರ ತೇವವಾದ ಕಣ್ಣಂಚು ನೋಡಿದವನಿಗೆ ಬೇಸರವಾಗಿತ್ತು. ಅಲ್ಲಿಂದ ಹೊರಟವನು ಕುರ್ಚಿಯಲ್ಲಿ ತಲೆ ತಗ್ಗಿಸಿ ಕುಳಿತು ಅಳುತ್ತಿರುವ ಸಿಂಚನಾಳನ್ನು ನೋಡಿ ಅವಳನ್ನು ಸಂತೈಸಲು ಒಂದು ಹೆಜ್ಜೆ ಮುಂದಿಟ್ಟವನಿಗೆ ಕೆಲವೊಂದು ವಿಷಯಗಳು ಮಸ್ತಿಷ್ಕದಲ್ಲಿ ಹಾದು ಹೋದಾಗ ಇಟ್ಟ ಹೆಜ್ಜೆ ಹಿಂದಿಟ್ಟು ನಿವೇದಿತಾ ಲ್ಯಾಪ್ಟಾಪ್ ಬ್ಯಾಗ್ ಹಾಗೂ ಮೊಬೈಲನ್ನು ರಜನಿಯವರ ಕೈಲಿಟ್ಟು ಹೊರಟವನನ್ನು ಪಿಯೂಷ್ ಎನ್ನುವ ಧ್ವನಿ ನಿಲ್ಲಿಸಿತ್ತು. ತಿರುಗಿ ನೋಡಿದವನ ಎದುರು ಓಡಿ ಬರುತ್ತಿದ್ದ ಸಿಂಚನಾ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. I am sorry, ಹಾಗೆಯೇ thanks A lot ಎಂದು ಅವನಿಂದ ದೂರ ಸರಿದಾಗ ಅವನು ಅವಳ ಕಣ್ಣೀರನ್ನು ಒರೆಸಿ ಅಲ್ಲಿಂದ ಹೊರಟನು. ಮಾನ್ಯತಾ ಮತ್ತು ಜೋಸೆಫನ್ನು ಆಫೀಸಿಗೆ ಹೋಗುವಂತೆ ಹೇಳಿದ ವಾಸುದೇವ್ ಅಖಿಲಿಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಐದಾರು ಬಾರಿ ಮೂವರಿಗೂ ಕರೆ ಮಾಡಿ ಸೋತು ಅಖಿಲ್ ಹಾಗೂ ಸಾಮ್ರಾಟನಿಗೆ ಆಕ್ಸಿಡೆಂಟ್ ಬಗ್ಗೆ ಸಂಕ್ಷಿಪ್ತವಾಗಿ ಮೆಸೇಜ್ ಕಳುಹಿಸಿ.
ಆದಷ್ಟು ಬೇಗ ವಾಪಸ್ಸಾಗುವಂತೆ ಹೇಳಿದರು. ಡಾಕ್ಟರ್ ತಾಹಿರಾ ಬಂದವರೇ ವಾಸು ಜೊತೆ ನಿವೇದಿತಾಳನ್ನು ಹ್ಯಾಂಡಲ್ ಮಾಡಿದ ಡಾಕ್ಟರ್ ಬಳಿ ಮಾತನಾಡಿ ಅವರಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚಿಸುತ್ತಾ ನಿವೇದಿತಾ ಹಳೆಯ ಆಕ್ಸಿಡೆಂಟ್ ಮಾಹಿತಿಯನ್ನು ಅವರೆದುರು ಬಿಚ್ಚಿಟ್ಟಾಗ ಸ್ವಲ್ಪ ಯೋಚಿಸಿದ ಡಾಕ್ಟರ್ ತಾಹಿರಾ ಸಲಹೆಯಂತೆ ನಿವೇದಿತಾಳ ಇನ್ನಷ್ಟು ಸ್ಕ್ಯಾನಿಂಗ್ ಚೆಕಪ್ ಮಾಡಲು ಒಪ್ಪಿಗೆ ಇಟ್ಟರು. ಇತ್ತ ಲಡಾಖಿನ ರಾಜಧಾನಿಯಾದ ಲೇಹ್ ಅಲ್ಲಿರುವ ವಿಮಾನ ನಿಲ್ದಾಣದಲ್ಲಿ ರಾತ್ರಿ ಬಂದಿಳಿದ ಸಾಮ್ರಾಟ್, ಅಖಿಲ್ ಹಾಗೂ ಆರ್ಯ ಅವರು ಹೊರಟಾಗಲೇ ಬುಕ್ ಮಾಡಿದ್ದ ಸ್ಟಾರ್ ಹೋಟೆಲಿನವರು ಕಳುಹಿಸಿದ ಕಾರೇರಿ ಹೋಟೆಲಿನತ್ತ ಹೊರಟರು. ತಮ್ಮ ರೂಮನ್ನು ಸೇರಿದ ಮೂವರು ಫ್ರೆಶ್ ಆಗಿ ಅಖಿಲ್ ತಮಗಾಗಿ ಗೊತ್ತು ಮಾಡಿದ ಟೂರಿಸ್ಟ್ ಗೈಡಿಗೆ ಕರೆ ಮಾಡಿ ಆರ್ಯ ಇಚ್ಛೆಯಂತೆ ಅವರು ಹೋಗಬೇಕಾದ ಐದಾರು ಸ್ಥಳಗಳ ಜೊತೆಗೆ ಅವರಿಗೆ ಬೇಕಾದ ವಸ್ತುಗಳು ಹಾಗೂ ಮೂವರಿಗೂ ಬುಲೆಟ್ ಬುಕ್ ಮಾಡುವಂತೆ ಹೇಳಿದನು. ಮರುದಿನ ಬುಲೆಟ್ ಜೊತೆ ಅಲ್ಲಿಗೆ ಬಂದ ಟೂರಿಸ್ಟ್ ಗೈಡ್ ಮೊದಲು ಅವರನ್ನು ಹೋಟೆಲ್ ಪಕ್ಕವೇ ಇರುವ ಲೇಕ್ ಪಕ್ಕ ಕರೆದುಕೊಂಡು ಹೋದನು. ಸ್ವಲ್ಪ ಹೊತ್ತು ಅಲ್ಲಿದ್ದವರು ಮರ್ಕಾ ಕಣಿವೆಯತ್ತ ಹೊರಟರು. ರಾಷ್ಟ್ರೀಯ ಉದ್ಯಾನವನದ ಮೂಲಕ ಮರ್ಕಾ ಕಣಿವೆಯತ್ತ ಬುಲೆಟಲ್ಲಿ ಹೊರಟವರು ಮಧ್ಯದಲ್ಲಿ ಸಿಗುವ ಶಿಖರವನ್ನು ಬುಲೆಟಲ್ಲೇ ಹತ್ತುವಾಗ ಆರ್ಯ ಮತ್ತು ಅಖಿಲ್ ಖುಷಿಯ ಕೇಕೆ ಹಾಗೂ ಅವರ ನಗು ಮುಗಿಲು ಮುಟ್ಟಿತ್ತು. ಟೂರಿಸ್ಟ್ ಗೈಡ್ ಅಲ್ಲಿನ ಪ್ರತಿಯೊಂದು ಸ್ಥಳ, ಅಲ್ಲಿನ ಜನಜೀವನ, ಅಲ್ಲಿನ ಸಂಸ್ಕೃತಿ ಹಾಗೂ ವನ್ಯಜೀವಿಗಳ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದನು. ಹಾದಿ ಉದ್ದಕ್ಕೂ ಕಾಣಸಿಗುವ ವರ್ಣಮಯವಾದ ಹಾಗೂ ಕಣ್ಣುಗಳನ್ನು ಕೊರೈಸುವ ಟಿಬೆಟಿಯನ್ ಪ್ರಾರ್ಥನಾ ಧ್ವಜಗಳ ಜೊತೆಗೆ ಆಕಾಶಕ್ಕೆ ಮುತ್ತಿಡುವ ಗಿರಿ ಶಿಖರಗಳು, ಮಧ್ಯೆ ಮಧ್ಯೆ ಆಕಾಶದ ಬಣ್ಣದ ಜೊತೆಗೆ ಪೈಪೋಟಿಗೆ ಇಳಿದಂತೆ ನೀಲಿ ಬಣ್ಣವನ್ನು ಹೊದ್ದಿರುವ ಸರೋವರಗಳ ಅಂದವನ್ನು ಕಣ್ತುಂಬಿಕೊಳ್ಳುತ್ತಾ ನಡು ನಡುವೆ ಸಿಗುವ ಚಿಕ್ಕ ಪುಟ್ಟ ಸ್ಟಾಲ್ ಅಲ್ಲಿ ಬಿಸಿ ಬಿಸಿ ಮ್ಯಾಗಿಯನ್ನು ಸವಿದು ಸಂಜೆಯ ಹೊತ್ತಿಗೆ ಮರ್ಕಾ ಕಣಿವೆಯನ್ನು ಅರ್ಧದಷ್ಟು ಕ್ರಮಿಸಿ ಆಯಾಸದಲ್ಲಿ ಅಲ್ಲೇ ಉಳಿಯುವುದಾಗಿ ಗೈಡ್ ಬಳಿ ತಿಳಿಸಿದರು. ಅವರ ಮಾತಿನಂತೆ ತಾನು ತಂದಿದ್ದ ವಸ್ತುಗಳಿಂದ ಒಂದು ದೊಡ್ಡದಾದ ಟೆಂಟ್ ತಯಾರಿಸಿ ಅಲ್ಲಿಯೇ ಕ್ಯಾಂಪ್ ರೀತಿ ಮಾಡಿಕೊಟ್ಟು ಅವರಿಗೆ ರಾತ್ರಿಯ ಊಟದ ವ್ಯವಸ್ಥೆ ಮಾಡಲು ಅಲ್ಲಿಂದ ಹೊರಟಾಗ ಆರ್ಯ ಅವನನ್ನು ಹಿಂಬಾಲಿಸಿ ಅವನಲ್ಲಿ ಏನೋ ಹೇಳಿ ವಾಪಸ್ಸಾದನು. ಸ್ವಲ್ಪ ಹೊತ್ತು ವಿಶ್ರಮಿಸಿದ ಮೂವರು ಎದ್ದಾಗ ರಾತ್ರಿಯಾಗಿತ್ತು. ಟೆಂಟಿಂದ ಹೊರಗಡೆ ಬಂದ ಮೂವರು ಸುತ್ತಲಿನ ವಾತಾವರಣ ಹಾಗೂ ಆಕಾಶ ಹೊದ್ದಿರುವ ನಕ್ಷತ್ರವನ್ನು ಮಂತ್ರಮುಗ್ಧರಂತೆ ನೋಡುತ್ತಿದ್ದರು. ಸಾಮ್ರಾಟ್ ಟೆಂಟ್ ಪಕ್ಕದಲ್ಲಿದ್ದ ಸೋಲಾರ್ ಲೈಟು ಆನ್ ಮಾಡಿದಾಗ ಪೂರ್ತಿ ಟೆಂಟ್ ಸುತ್ತಲೂ ಬೆಳಕಾಯಿತು. ಮಮ್ಮಿ, ಡ್ಯಾಡ್, ನಿವಿ ಮತ್ತು ಸಿಂಚು ಕೂಡ ಇರಬೇಕಿತ್ತು ಬ್ರೋ. ಇಲ್ಲಿನ ವೆದರ್ ಹಾಗೂ ಒಂದಕ್ಕಿಂತ ಒಂದು ಕಣ್ಣು ಕೋರೈಸುವ ಸ್ಥಳವನ್ನು ನೋಡಿ ಅವರೂ ಖುಷಿ ಪಡುತ್ತಿದ್ದರು ಎಂದ ಅಖಿಲ್ ಮಾತು ಸಾಮ್ರಾಟನಿಗೂ ಹೌದೆನಿಸಿತ್ತು.
ತಂದೆಗೆ ಕರೆ ಮಾಡಿದ ಅಖಿಲ್ ಲೌಡ್ ಸ್ಪೀಕರ್ ಇಟ್ಟು ತಾಯಿ ಹಾಗೂ ನಿವೇದಿತಾ ಬಳಿ ಮಾತನಾಡಿ ಸಾಮ್ರಾಟ್ ಕೈಯಲ್ಲಿ ಮೊಬೈಲಿಟ್ಟನು. ರಜನಿ ಬಳಿ ಮಾತನಾಡುತ್ತಾ ಅಲ್ಲಿನ ಸ್ಥಳಗಳ ಬಗ್ಗೆ ಅವರಲ್ಲಿ ಹೇಳುತ್ತಿದ್ದವನು ಸಿಂಚನ ಬಗ್ಗೆ ವಿಚಾರಿಸಿದಾಗ ಅವಳು ಫ್ಯಾಷನ್ ಶೋಗೆ ಹೋಗಿರುವುದಾಗಿ ಹೇಳಿದರು. ಅವರ ಮಾತನ್ನು ಕೇಳಿ ಅಖಿಲ್ ಜೋರಾಗಿ ನಗುವುದಕ್ಕೂ ಸಾಮ್ರಾಟ್ ಕರೆ ತುಂಡರಿಸುವುದಕ್ಕೂ ಸರಿಯಾಗಿತ್ತು. ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಿರುವ ಸಾಮ್ರಾಟ್ ಹಾಗೂ ಆರ್ಯನನ್ನು ಗಮನಿಸಿದ Akhil I am sorry bro. ಅನ್ನುತ್ತಾ ನಗುವನ್ನು ನಿಲ್ಲಿಸಿ, ಬ್ರೋ ಒಂದು ವಿಷಯ ಕೇಳುತ್ತೇನೆ ಸತ್ಯ ಹೇಳುತ್ತೀಯಾ ಎಂದವನತ್ತ ಕೇಳು ಎನ್ನುವಂತೆ ತಲೆ ಆಡಿಸಿದನು. ನೀನು ಡ್ಯಾಡ್ ಹೇಳಿದ ಮಾತಿಗಷ್ಟೇ ಸಿಂಚುವನ್ನು ಮದುವೆಯಾಗುತ್ತಿರುವುದು ತಾನೇ? ಯಾಕೆಂದರೆ ಸಿಂಚು ಇನ್ನೂ ಚಿಕ್ಕ ಹುಡುಗಿ ಹಾಗೆ ವರ್ತಿಸುತ್ತಾಳೆ. ಅವಳು ಬ್ರಿಲಿಯಂಟ್ ಇರಬಹುದು ಆದರೆ ನಿವಿಗೆ ಇರುವಷ್ಟು ಮೆಚ್ಯೂರಿಟಿ ಅವಳಿಗಿಲ್ಲ. ಮುಖ್ಯವಾಗಿ ಆ ಫ್ಯಾಷನ್ ಶೋ ಎಂದರೆ ಅವಳಿಗೆ ಅದೇನೋ ಹುಚ್ಚು ಗೊತ್ತಿಲ್ಲ. ಪ್ರತಿದಿನ ಫ್ಯಾಷನ್ ಶೋ ಇದ್ದರೂ ಅಲ್ಲಿಗೆ ಓಡಿ ಊಟ ನಿದ್ರೆ ಬಿಟ್ಟು ಆ ಬಡಕಲು ಮಾಡೆಲ್ಸನ್ನು ತಿನ್ನುವಂತೆ ನೋಡುತ್ತಿರುತ್ತಾಳೆ. ಲೈಕ್ ಈ ಚಿಕ್ಕ ಮಕ್ಕಳು ಕಾರ್ಟೂನ್ ನೋಡುವ ಹಾಗೆ. ಅವರು ಧರಿಸಿದ ಬಟ್ಟೆ ಇಷ್ಟ ಆದರೆ ಕೇಳುವುದೇ ಬೇಡ, ಕಾರ್ ಫುಲ್ ಅವಳಿಗಿಷ್ಟದ ಬಟ್ಟೆ ತುಂಬಿಸಿಕೊಂಡು ಬರುತ್ತಾಳೆ ಎಂದಾಗ. ಅವನ ಮಾತಿಗೆ ನಸುನಕ್ಕ ಸಾಮ್ರಾಟ್, ಅಖಿಲ್ ಮೊದಲಿಗೆ ನಾನು ಸಿಂಚು ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಅವಳ ಇಷ್ಟ ಕಷ್ಟದ ಬಗ್ಗೆ ಎಲ್ಲವನ್ನೂ ಅವಳು ನನ್ನಲ್ಲಿ ಹೇಳಿದ್ದಾಳೆ. ಹಾಗಾಗಿ ನನಗೆ ಅವಳ ಫ್ಯಾಷನ್ ಶೋ ಹುಚ್ಚಿನಿಂದ ಯಾವುದೇ ತೊಂದರೆ ಇಲ್ಲ. ಇನ್ನು ನಮ್ಮಿಬ್ಬರ ಮದುವೆಯ ವಿಷಯ, ನಾನು ಮನಸಾರೆ ಸಿಂಚುವನ್ನು ಇಷ್ಟಪಟ್ಟು ಮದುವೆಯಾಗುತ್ತಿರುವುದು ಎಂದವನ ಮಾತು ಕೇಳಿ ಆರ್ಯ ಆಶ್ಚರ್ಯದಲ್ಲಿ ಗೆಳೆಯನತ್ತ ನೋಡಿದರೆ. ಅಖಿಲ್ ಖುಷಿಯಲ್ಲಿ thanks bro, ಎಲ್ಲೋ ಡ್ಯಾಡ್ ಮಾತು ಕೇಳಿ ಬಿಡು ಎಂದರೆ ಇನ್ನೂ ತನ್ನನ್ನು ಅದ್ಭುತದಂತೆ ನೋಡುತ್ತಿರುವ ಆರ್ಯನನ್ನು ನೋಡಿ ಅವನ ಹೊಟ್ಟೆಗೆ ತಿವಿದ ಸಾಮ್ರಾಟ್. ಅವನಿಗೆ ಮಾತ್ರ ಕೇಳಿಸುವಂತೆ ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡುವುದನ್ನು ಕಡಿಮೆ ಮಾಡು ಈಡಿಯಟ್ ಎಂದು ಪಿಸುಗುಟ್ಟಿದನು. ಊಟದ ಪಾರ್ಸಲ್ ಜೊತೆಗೆ ವಾಪಸ್ಸಾದ ಗೈಡ್ ಆರ್ಯ ಕೈಯಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಇಟ್ಟಾಗ ಸಾಮ್ರಾಟ್ ತುಸು ಕೋಪದಲ್ಲಿ. ಆರ್ಯ ಯಾಕೋ ಅದನ್ನು ತರಲು ಹೇಳಿದ್ದು? ಎಂದವನ ಮಾತಿಗೆ ಅಖಿಲ್ ಆರ್ಯ ಕೈಯಲ್ಲಿದ್ದ ಕವರತ್ತ ನೋಡಿದನು. Samrat this is too much. ನಾನು ಇಂಡಿಯಾಕ್ಕೆ ಬಂದ ಮೇಲೆ ಡ್ರಿಂಕ್ಸ್ ಮುಟ್ಟಿಲ್ಲ ಕಣೋ. ಇವತ್ತು ತುಂಬಾ ಸುಸ್ತಾಗಿದೆ. ಜೊತೆಗೆ ಇಲ್ಲಿಯ ಲೋಕಲ್ ಬಿಯರ್ ಸಖತ್ತಾಗಿ ಇರುತ್ತೆ. ಅಂತ ಗೈಡ್ ಹಾಗೂ ಅಖಿಲ್ ಹೇಳಿದರು. ಸೋ ಅಂದಾಗ ಅಖಿಲ್ ಕೂಡ ಬ್ರೋ it's okay ಇರ್ಲಿ ಬಿಡಿ ಎಂದಾಗ ನನ್ನ ಮಾತಿನ ಅರ್ಥ ಅದಲ್ಲ. ಹೋಟೆಲಲ್ಲಿ ಸ್ಟೇ ಆಗಿದ್ದಿದ್ರೆ ನಾನೇ ಆರ್ಯಾಗೆ ಡ್ರಿಂಕ್ಸ್ ತರಿಸಿಕೊಡುತ್ತಿದ್ದೆ. ಇದು ಬೆಟ್ಟ ಕಣೋ. ಯಾವುದಾದ್ರೂ ಕಾಡು ಪ್ರಾಣಿಗಳು ಅಟ್ಯಾಕ್ ಮಾಡಿದ್ರೆ ಇಲ್ಲಿಂದ ಓಡೋಕೆ ಮೈಮೇಲೆ ಪ್ರಜ್ಞೆ ಇರಬೇಕಲ್ಲ, ಹಾಗಾಗಿ ಹೇಳಿದೆ ಎಂದ ಕೂಡಲೇ ಸರ್ ಈ ಕಣಿವೆಯಲ್ಲಿ ಅಂತಹ ಕಾಡು ಪ್ರಾಣಿಗಳು ಇಲ್ಲ.
ಇದ್ದರೂ ತೋಳ ಮಾತ್ರ. ಜೊತೆಗೆ ಈ ಸೋಲಾರ್ ಲೈಟ್ ಇದೆ, ಸೊ don't worry. ಬೇಕಾದರೆ ಕ್ಯಾಂಪ್ ಎದುರು ಫೈರ್ ವ್ಯವಸ್ಥೆ ಮಾಡಿಸುತ್ತೇನೆ ಎಂದ ಗೈಡ್ ಟಾರ್ಚ್ ಬೆಳಕಿನ ಸಹಾಯದಿಂದ ಅಕ್ಕಪಕ್ಕದಲ್ಲಿದ್ದ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹೆಕ್ಕಿ ಅದನ್ನು ಚಿಕ್ಕ ವೃತ್ತಾಕಾರದಲ್ಲಿ ಜೋಡಿಸಿದನು. ಸ್ವಲ್ಪ ಕೆಳಗಡೆ ಹೋಗಿ ಕಟ್ಟಿಗೆಯನ್ನು ಹಿಡಿದು ಬಂದು ಅವುಗಳನ್ನು ಆ ಕಲ್ಲಿನ ವೃತ್ತದೊಳಗಿಟ್ಟು ಅದಕ್ಕೆ ಬೆಂಕಿ ಹಚ್ಚಿದನು. ಗೈಡ್ ಕೈಗೆ ಐನೂರರ ಎರಡು ನೋಟನ್ನಿಟ್ಟ ಸಾಮ್ರಾಟ್ ಅವನಿಗೆ ಬೆಳಿಗ್ಗೆ ಕರೆ ಮಾಡುವುದಾಗಿ ಹೇಳಿದಾಗ ಅವನು ಅಲ್ಲಿಂದ ಹೊರಟನು. ಊಟದ ಕವರ್ ತೆರೆದ ಸಾಮ್ರಾಟ್ ಆರ್ಯ ಹಾಗೂ ಅಖಿಲನ್ನು ಕರೆದು ಸ್ವಲ್ಪ ಊಟ ಮಾಡಿ ಆಮೇಲೆ ನಿಮ್ಮಿಬ್ಬರ ಪ್ರೋಗ್ರಾಂ ಶುರು ಮಾಡಿಕೊಳ್ಳಿ ಎಂದಾಗ ಅಖಿಲ್ ಗಾಬರಿಯಲ್ಲಿ ಬ್ರೋ ಎಂದು ರಾಗ ಎಳಿಬೇಡ, ನೀನು ಕೂಡ ಫ್ರೆಂಡ್ಸ್ ಜೊತೆಗೆ ಲೈಟಾಗಿ ಡ್ರಿಂಕ್ಸ್ ಮಾಡುತ್ತೀ ಎಂದು ಸಿಂಚು ನನಗೆ ಹೇಳಿದ್ದಾಳೆ, ಹಾಗಾಗಿ ಮೊದಲು ಇಬ್ಬರು ಊಟ ಮುಗಿಸಿ ಎಂದು ಊಟದ ಕವರನ್ನು ಅವರ ಕೈಗಿಟ್ಟನು. ಮೂವರು ಊಟ ಮುಗಿಸಿ ಸಾಮ್ರಾಟ್ ಫೈರ್ ಕ್ಯಾಂಪ್ ಎದುರು ಮೊಬೈಲ್ ಹಿಡಿದು ಕುಳಿತರೆ ಆರ್ಯ ಮತ್ತು ಅಖಿಲ್ ಒಂದೊಂದು ಬಾಟಲ್ ಹಿಡಿದು ಅವನಿಂದ ಸ್ವಲ್ಪ ದೂರ ಹೋಗಿ ಕುಳಿತರು. ಇಬ್ಬರೂ ಒಂದೊಂದು ಸಿಪ್ ಕುಡಿಯುತ್ತಾ ಅವರವರ ಜೀವನದಲ್ಲಾದ ಕೆಲವೊಂದು ಘಟನೆಗಳನ್ನು ಹಂಚಿಕೊಳ್ಳತೊಡಗಿದರು. ಗಂಟೆಯಾದರೂ ಇನ್ನೂ ವಾಪಸ್ಸಾಗದವರ ಪಕ್ಕ ಬಂದು ಕುಳಿತ ಸಾಮ್ರಾಟ್ ಅವರಿಬ್ಬರ ಮಾತಿಗೆ ಕಿವಿಯಾದನು. ಇಬ್ಬರೂ ಕಾಲೇಜು ಜೀವನದ ಬಗ್ಗೆ ಹರಟುತ್ತಿದ್ದರು. ಅಖಿಲ್ ಕೈಯಲ್ಲಿದ್ದ ಬಾಟಲಿನಲ್ಲಿರುವ ಮದ್ಯ ಖಾಲಿಯಾದಂತೆ ಅವನ ಮಾತುಗಳು ತೊದಲುತ್ತಿದ್ದವು. ಸಾಮ್ರಾಟ್ ಅವನನ್ನು ಮಲಗಲು ಹೇಳಿದಾಗ ವಾಲಾಡುತ್ತಾ ಹೋಗುತ್ತಿರುವ ಅಖಿಲನನ್ನು ನೋಡಿ. ಆರ್ಯ, ಅವನು ಕುಡಿದದ್ದು ಒಂದೇ ಬಾಟಲ್ ತಾನೆ? ಯಾವ ಡ್ರಿಂಕ್ಸ್ ಇದು? ಲೋಕಲ್ ಮಾಲ್ ಅಂದೆ ಅಷ್ಟೊಂದು ಸ್ಟ್ರಾಂಗ್ ಇದೆಯಾ ಎಂದು ಗಾಬರಿಯಲ್ಲೇ ಬಾಟಲ್ ಕೈಯಲ್ಲಿಹಿಡಿದು ಅದನ್ನು ಗಮನಿಸಿದನು. ಆರ್ಯ ನಗುತ್ತಾ, ಅಖಿಲ್ ಕುಡಿಯೋದು ವೋಡ್ಕಾ ಕಣೋ, ಒನ್ ಆರ್ ಟೂ ಶಾಟ್ಸ್ ಅಷ್ಟೇ. ಇವತ್ತು ಒಂದು ಬಾಟಲ್ ಫುಲ್ ಹಾಕಿದ್ದಾನೆ. ಅಲ್ಲದೆ ಇದು ಸಖತ್ ಸ್ಟ್ರಾಂಗ್ ಇದೆ, ಹಾಗಾಗಿ ಸ್ವಲ್ಪ ಕಿಕ್ ಆಗಿದೆ. Don't worry, ಬೆಳಿಗ್ಗೆ ಸರಿಯಾಗುತ್ತಾನೆ. ಸಾಮ್ರಾಟ್ ನನಗೆ ಅಖಿಲ್ ಬಗ್ಗೆ ನಿನ್ನಲ್ಲಿ ಏನೋ ಕೇಳಬೇಕು ಅಂದಾಗ ಕೇಳು ಅಂದ. ಅಖಿಲ್ ಮತ್ತು ಮಾನ್ಯತಾ ನಡುವೆ ಸಮಥಿಂಗ್ is going on ಅಲ್ವಾ? ಅವಳನ್ನು ಪ್ರತಿ ಸಲ ನೋಡಿದಾಗ ವ್ಯಂಗ್ಯವಾಗಿ ಅವಳಿಗೆ ನೋವಾಗುವಂತೆ ಮಾತನಾಡುವುದು, ಬೈಯುವುದನ್ನು ನಾನೇ ತುಂಬಾ ಸಲ ನೋಡಿದ್ದೇನೆ. ಅವನೇಕೆ ಹಾಗೆ? ಅವಳನ್ನು ಸುಮ್ಮನೆ ನೋಯಿಸುವುದು ಯಾಕೆ ಎಂದಾಗ ಯಾಕೆಂದರೆ ಈ ಈಡಿಯಟ್ಟಿಗೆ ಅವಳ ಮೇಲೆ ಫೀಲಿಂಗ್ಸ್ ಇದೆ, ಆದ್ರೆ ಅವನಿಗಿರೋ ಈಗೋ ಈ ಫೀಲಿಂಗ್ಸನ್ನು ಒಪ್ಪಿಕೊಳ್ಳಲು ಬಿಡುತ್ತಿಲ್ಲ. ಹುಡುಗಿಯರಿಂದ ಒಂದು ಅಂತರವನ್ನೇ ಕಾಯ್ದುಕೊಂಡು ಬಂದವನ ಹಾರ್ಟ್ ಮಾನ್ಯತಾಳನ್ನ ನೋಡಿದಾಗ ಹುಚ್ಚು ಕುದುರೆಯಂತಾಗುತ್ತೆ. ಅವಳ ಮೇಲಿನ ಕೋಪಕ್ಕೋ ಆವೇಶಕ್ಕೋ ಮನಸ್ಸಿಗೆ ಬಂದದ್ದು ಮಾತನಾಡಿ ಹೋಗುತ್ತಾನೆ. ನಾನು ಕೂಡ ಅವರಿಬ್ಬರನ್ನು ತುಂಬಾ ಸಲ ಗಮನಿಸಿದ್ದೇನೆ.
ಅದಕ್ಕೆ ನಿನಗೆ ಹೇಳೋದು, ಮಾನ್ಯತಾ ಹತ್ತಿರ ಅಷ್ಟು ಕ್ಲೋಸ್ ಆಗಿ ವರ್ತಿಸಬೇಡ. ನಿಮ್ಮಿಬ್ಬರನ್ನು ಒಟ್ಟಿಗೆ ನೋಡಿದರೆ ಇನ್ನೂ ಜಾಸ್ತಿಯಾಗಿ ಅವಳನ್ನು ನಿಂದಿಸಲು ಶುರು ಮಾಡುತ್ತಾನೆ ಗೂಬೆ ನನ್ನ ಮಗ ಅಂದನು. ನಸುನಕ್ಕ ಆರ್ಯ, ಇಬ್ಬರು ಬಾವ ಬಾಮೈದ ಸರಿಯಾಗಿದ್ದೀರಾ ಅಂದ. ಸಾಮ್ರಾಟ್ ಗೊಂದಲದಲ್ಲಿ, what do you mean Arya, ನಾನೆಲ್ಲಿ ಅವನ ಹಾಗೆ ಅಂದ. ಈ ಕತೆ ಇನ್ನೂ ಮುಂದುವರೆಯಲಿದೆ. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅನುರಾಗ ಕತೆಗಳು ಚಾನಲ್ಗೂ ಒಂದ್ಸಲ ಭೇಟಿ ಕೊಡಿ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ವಿಡಿಯೋಗಳು ಮೂಡಿ ಬರ್ತಾ ಇದೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you so much.